ಚೆನ್ನಾಗಿ ಆ್ಯಕ್ಟಿಂಗ್ ಮಾಡಿದ್ದಾರೆ, ಪರ್ಫಾರ್ಮೆನ್ಸ್ ಚೆನ್ನಾಗಿ ಇಷ್ಟ ಆಯಿತು.
ಹೊಸಬ್ರು ಅಂತ ಏನು ಅನ್ಸಲ್ಲ?
ಹೊಸಬ್ರು ಏನು ಅನ್ಸಲ್ಲ ಸರ್ ನಮಗೆ. ಫಸ್ಟ್ ಹಾಫ್ ಅಂತೂ ಹೆಂಗಾಯ್ತು ಅಂತ ಗೊತ್ತಾಗಲಿಲ್ಲ, ಸೆಕೆಂಡ್ ಹಾಫು ಅಷ್ಟೇ ಚೆನ್ನಾಗಿತ್ತು.
ಫಸ್ಟ್ ಹಾಫ್ ಅಲ್ಲಿ ಏನು ಬೋರೇ ಆಗಿಲ್ಲ?
ಬೋರ್ ಆಗಿಲ್ಲ. ಹೆಂಗಾಯ್ತು, ಇಂಟರ್ವ್ಯೂಲ್ ಬಂದಿದ್ದೇ ಗೊತ್ತಾಗಿಲ್ಲ. ತುಂಬ ಚೆನ್ನಾಗಿದೆ.
ಬನ್ನಿ ಬನ್ನಿ.
ಹೊಸಬ್ರಿಗೆ ಸ್ವಲ್ಪ ಅವಕಾಶ ಕೊಡ್ಬೇಕು ಸರ್, ಚೆನ್ನಾಗಿದೆ.
ಎಲ್ಲ ಹೇಗಿದೆ ಸಿನಿಮಾ?
ಹೇಗೆ ಅನಿಸ್ತು ಸಿನಿಮಾ?
ಏನ್ ಇಷ್ಟ ಆಯ್ತು?
ಹೇಳಿ, ಸಿನಿಮಾ ಹೇಗೆ ಅನಿಸ್ತು ನಿಮ್ಗೆ?
ಚೆನ್ನಾಗಿತ್ತು.
ಪಾತ್ರಗಳ ಬಗ್ಗೆ ಹೇಳಿ, ಹೇಗೆ ಅನಿಸ್ತು ಪಾತ್ರ?
ತುಂಬಾ ಚೆನ್ನಾಗಿತ್ತು ಮೂವಿ.
ಏನ್ ಇಷ್ಟ ಆಯ್ತು ಸಿನಿಮಾದಲ್ಲಿ? ಮೇಡಮ್, ನೀವು ಇಷ್ಟ ಹೇಳ್ಬಿಟ್ರೆ ಹಂಗೆ ಹೇಳ್ಬೇಕು ನೀವು.
ಸಿನಿಮಾ ಮೆಸೇಜ್ ಬಗ್ಗೆ ಹೇಳಿ.
ಸಿನಿಮಾ ತುಂಬಾ ಚೆನ್ನಾಗಿತ್ತು. ಸೊ ನಾನು ಅಂದರೆ OLC ಅಂದರೆ ಏನಂತಾನೆ ಗೊತ್ತಿಲ್ಲ, ಲಾಸ್ಟಿಗೆ ಅದು ಗೊತ್ತಾಯಿತು. ಅದೊಂದು ಸಸ್ಪೆನ್ಸ್ ಉಳಿಸಿದ್ರಲ್ಲ, ಅದೊಂದು ತುಂಬ ಚೆನ್ನಾಗಿತ್ತು. ಇನ್ನು ಮೂವಿ ಕಂಟಿನ್ಯೂ ಆಗುತ್ತೇನೋ ಅಂತ ಅನ್ಕೊಂಡ್ವಿ, ಬಟ್ ತುಂಬ ಇಂಟ್ರೆಸ್ಟಿಂಗ್ ಆಗಿತ್ತು. ಎಲ್ಲೂ ಬೋರಿಂಗ್ ಅಂತ ಅನಿಸ್ತಿಲ್ಲ. ತುಂಬ ಚೆನ್ನಾಗಿತ್ತು.
ಯಾರು ನೋಡಬೇಕು ಸಿನಿಮಾ?
ನೋಡ್ಬೇಕೆಲ್ಲ, ಯೂತ್ಸ್ ಎಲ್ಲ ನೋಡಬೇಕು. ಒಂದರಲ್ಲಿ ದೇಶಭಕ್ತಿ ಕಾಣಿಸುತ್ತೆ, ತುಂಬ ಖುಷಿ ಆಗುತ್ತೆ. Thank you so much.
Madam, ಹೇಗಿದೆ ಸಿನಿಮಾ?
ಸಖತ್ತಾಗಿದೆ.
ಏನು ಇಷ್ಟ ಆಯ್ತು?
ನಮ್ಮ ಸೈನಿಕರದು ತುಂಬ ಇಷ್ಟ ಆಯಿತು. ಸೋಲ್ಜರ್ದು ಲವ್ ಸ್ಟೋರಿ ತುಂಬ ಇಷ್ಟ ಆಯಿತು. ಮೂವಿ ಫುಲ್ ಚೆನ್ನಾಗಿದೆ. ಕೊನೆಯವರೆಗೂ ನೋಡಿದ್ವಿ, ಮತ್ತೆ ನೆಕ್ಸ್ಟ್ ಬರ್ಬೋದು ಅನ್ಕೊಂತೀನಿ. ಅಷ್ಟು ಚೆನ್ನಾಗಿದೆ. ಒಳ್ಳೇದಾಗಲಿ. ನಮ್ಮ ಕನ್ನಡ ಸಿನಿಮಾ ಅಲ್ವಾ, ಸಖತ್ತಾಗಿದೆ. ಹೀರೋನು ಚೆನ್ನಾಗಿ ಮಾಡಿದ್ದಾರೆ, ಹೀರೋಯಿನು ಚೆನ್ನಾಗಿ ಮಾಡಿದ್ದಾರೆ, ಚೆನ್ನಾಗಿದೆ.
ಬನ್ನಿ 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 ಮೇಡಮ್, ಬನ್ನಿ.
ಸರ್, ಬನ್ನಿ ಸರ್.
Then love story ಆಗಿರ್ಬೋದು, ಆ್ಯಕ್ಟಿಂಗ್ ಆಗಿರ್ಬೋದು, ಲೊಕೇಶನ್ ಅಂತೂ ಸಖತ್ತಾಗಿದೆ, ತುಂಬಾ ಚೆನ್ನಾಗಿದೆ.
ಇನ್ನು ಕಂಟಿನ್ಯೂ ಆಗ್ಬೋದು ಅನ್ಕೋತೀನಿ.
ಏನ್ ಇಷ್ಟ ಆಯ್ತು ಮೂವಿನಲ್ಲಿ?
ಮೂವಿನಲ್ಲಿ ಲವ್ ಸ್ಟೋರಿ ಮತ್ತು ಅವ್ರ ಫೈಟಿಂಗ್ಸ್ ಎಲ್ಲ ತುಂಬಾ ಚೆನ್ನಾಗಿದೆ.
ಸೊ ಏನಾದ್ರು ದೇಶದ ಬಗ್ಗೆ ಒಂದು ಮೆಸೇಜ್ ಇದೆ ಅಂತ?
ಮೆಸೇಜ್ ಇದೆ.
ಓಕೆ, ಎಂಥವ್ರೆಲ್ಲ ನೋಡ್ಬೋದು ಈ ಮೂವಿನ?
ಎಲ್ಲರೂ ಫ್ಯಾಮಿಲಿ ಎಲ್ಲರೂ ಕುತ್ಕೊಂಡು ನೋಡ್ಬೋದು, ಚೆನ್ನಾಗಿದೆ.
ಮೂವಿ ಚೆನ್ನಾಗಿದೆ, ಒಂದು ಒಳ್ಳೆ ಕಾನ್ಸೆಪ್ಟ್ ಇದೆ. Waiting for part 2. Part 2 ಅಲ್ಲಿ ಇನ್ನೂ ಸ್ವಲ್ಪ ಏನೋ ಇದೆ ಅನ್ಸುತ್ತೆ. ಸೊ ಪಾರ್ಟ್ 1 ಅಲ್ಲಿ ಎಂಡ್ ಆಗಿದೆ. ಸೊ ಒಂದು ನಕ್ಸಲೈಟ್ ಬಗ್ಗೆ ಒಂದು ಎಲ್ಲ ಒಂದು ಒಳ್ಳೆ ಮೆಸೇಜ್ ಇದೆ. ಸೊ ಎಲ್ಲರೂ ಒಂದ್ಸಲ ನೋಡ್ಬೋದು ಯೂಟ್ಯೂಬ್ ಅಥವಾ ಸಾರಿ ಥಿಯೇಟರಲ್ಲಿ.
ತುಂಬಾ ಚೆನ್ನಾಗಿದೆ.
ಸೈನಿಕರ ಬಗ್ಗೆ ಏನ್ ಹೇಳ್ತೀರಾ?
ಓಲ್ಡ್ ಕಾನ್ಸೆಪ್ಟ್ ಆದ್ರೂ ಡಿಫ್ರೆಂಟ್ ಆಗಿ ಪ್ರೆಸೆಂಟ್ ಮಾಡಿದ್ದಾರೆ, ತುಂಬಾ ಚೆನ್ನಾಗಿದೆ.
ಓಕೆ.
ಆಕ್ಟಿಂಗ್ ಎಲ್ಲ ಒಳ್ಳೆ ಆಗಿದೆ, ಸ್ಟೋರಿಯು ಎಕ್ಸ್ಟ್ರಾರ್ಡಿನರಿ ಇದೆ. ಟೋಟಲ್ ಎಂಟರ್ಟೈನ್ಮೆಂಟ್. ಬಂದ್ರೆ ಎಲ್ಲೂ ನಿಮಗೆ ಬೋರ್ ಆಗೋದಿಲ್ಲ, ಲಾಸ್ಟ್ ವರೆಗೂ ಎಂಟರ್ಟೈನ್ಮೆಂಟ್ ಇದೆ. ಮಸ್ಟ್ ವಾಚ್ ಮೂವಿ, ಎಲ್ಲರೂ ಬಂದು ಒಂದ್ಸರಿ ನೋಡಿ.
ಸೈನಿಕರ ಬಗ್ಗೆ ಹೇಳಿದಾರೆ, ಅದ್ರ ಬಗ್ಗೆ?
ಸಾರಿ?
ಸೈನಿಕರ ಬಗ್ಗೆ ಹೇಳಿದಾರಲ್ಲ?
ಸೈನಿಕರು ಒಳ್ಳೆ ಒಳ್ಳೆ ಹೇಳಿದ್ದಾರೆ. ಅದು ಸ್ಟೋರಿ ಕರೆಕ್ಟ್. ನಕ್ಸಲೈಟ್ ಈಗ ಕಡಿಮೆ ಆಗ್ತಿದೆ, ಬಟ್ ಕರೆಕ್ಟ್ ಆಗಿ ತೋರಿಸಿದ್ದಾರೆ. ನಕ್ಸಲೈಟ್ ಹೇಗೆ ಹೇಗೆ ಚೇಂಜ್ ಆಗ್ತದೆ ಎಲ್ಲ ಕರೆಕ್ಟ್ ತೋರಿಸಿದ್ದಾರೆ, ಒಳ್ಳೆಯದು.
ನಿಮಗೆ ಇಷ್ಟ ಆಯ್ತು ಸರ್?
ಓವರ್ ಆಲ್ ಮೂವಿ ಒಳ್ಳೆಯದೆ, ಮೇಕಿಂಗ್ ಒಳ್ಳೆ ಆಗಿದೆ, ಆರ್ಟಿಸ್ಟ್ ಎಲ್ಲ ಒಳ್ಳೆ ಸೆಲೆಕ್ಟ್ ಮಾಡಿದ್ದಾರೆ ಎಲ್ಲರೂ. ಒಳ್ಳೆ ಅಂದ್ರೆ ಆಕ್ಟಿಂಗ್ ಒಳ್ಳೆ ಗೊತ್ತಿರೋ ಆರ್ಟಿಸ್ಟ್ ಇದ್ದಾರೆ ಎಲ್ಲ. ಅಂದ್ರೆ ಹೊಸಬ್ರಿಗೆ ಗಿಸಬ್ರು ಅಂತ ಹಾಕೊಂಡಿಲ್ಲ. ಓವರ್ ಆಲ್ ಒಳ್ಳೆಯದು, ನೋಡ್ಲೇಬೇಕಾಗಿದೆ.
Okay, thank you.
Movie ತುಂಬ ಚೆನ್ನಾಗಿದೆ. ಪಾರ್ಟ್ 2ಗೋಸ್ಕರ ಕಾಯ್ತಾ ಇದ್ದೀವಿ. ಆ್ಯಂಡ್ ಒಂದು ಒಳ್ಳೆ ಮೆಸೇಜ್ ಇದೆ. ಆರ್ಮಿ ಅವರು ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಮಾಡಿರೋದು. ಮೀನ್ಸ್ ಸೆಕೆಂಡ್ ಪಾರ್ಟಲ್ಲಿ ಸ್ಟೋರಿ ರಿವೀಲ್ ಆಗುತ್ತೆ, ಬಟ್ ಫಸ್ಟ್ ಪಾರ್ಟಲ್ಲಿ ತುಂಬ ಚೆನ್ನಾಗಿದೆ. ಎಲ್ಲರೂ ಬಂದು ನೋಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. Thank you.
ತುಂಬ
ಎಮೋಷನಲ್ ಫೈಟ್ ಎಲ್ಲ ಇಷ್ಟ.
ಮೂವಿ ಸೂಪರ್ ಆಗಿದೆ, ಕಾನ್ಸೆಪ್ಟ್ ಚೆನ್ನಾಗಿದೆ. ಇವಾಗ ನೆಕ್ಸ್ಟ್ ಪಾರ್ಟ್ 2 ಅಲ್ಲಿ ಹೀರೋ ಕಾನ್ಸೆಪ್ಟ್ ನೋಡಬೇಕು, ಅದಕ್ಕೋಸ್ಕರ ಕಾಯ್ತಾ ಇದ್ದೀವಿ. ಹೀರೋಯಿನ್ ಎಲ್ಲ ಮಸ್ತಾಗಿದೆ, ಸ್ಕ್ರಿಪ್ಟ್ಗಳೆಲ್ಲ. ಅದರಲ್ಲಿ ವಿಲನ್ಗಳು ಒಳ್ಳೊಳ್ಳೆ ತಂದಿದ್ದಾರೆ. ನೆಕ್ಸ್ಟ್ ಪಾರ್ಟ್ 2 ಅಲ್ಲಿ ನೋಡಬೇಕು ಮೂವಿನ.
ಹೀರೋಯಿನ್ ತುಂಬಾ ಚೆನ್ನಾಗಿ
ದುರಂಕಾರ ಅಥವಾ ದುರಾಸೆ ಇದ್ರೆ ಕೊನೆಗೆ ಏನಾಗುತ್ತೆ ಅಂತ
ಗೊತ್ತಿಲ್ಲ, ಮೂವಿ ಇಷ್ಟ ಆಯ್ತು, ಚೆನ್ನಾಗಿದೆ. ಎಲ್ಲರೂ ಬಂದು ಮೂವಿ ನೋಡಿ.
ಥಿಯೇಟರ್ಗೆ ಬಂದು ನೋಡಿ, ಮೂವಿ ತುಂಬಾ ಚೆನ್ನಾಗಿದೆ. ಫ್ಯಾಮಿಲಿ ಎಲ್ಲ ಕೂತ್ಕೊಂಡು ನೋಡುವಂತ movie. All the very best, thank you.
ತುಂಬಾ ಚೆನ್ನಾಗಿದೆ ಫಿಲಮ್ಮು, ತುಂಬಾ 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 ಚೆನ್ನಾಗಿದೆ. ಒಂದು ಕರ್ನಾಟಕದಲ್ಲಿ ಒಂದು ಸ್ಟೂಡೆಂಟ್ ಆಗಲಿ, ಒಂದು ಮಕ್ಕಳೇ ಆದ ತಕ್ಷಣನೇ ಒಂದು ಅಪ್ಪ ಅಮ್ಮ ಕನ್ಸ್ ಕಂಟಿರ್ತಾರೆ, ಅಂದ್ರೆ ಪೊಲೀಸ್ ಆಗಲಿ, ಡಾಕ್ಟರ್ ಆಗಲಿ, ಆರ್ಮಿ ಆಗಲಿ, ಮಿಲಿಟರಿ ಆಗಲಿ ಅಂತ ಬಿಟ್ಟು. ಆ ಒಂದು ಫಿಲಮಿಂದ ಈ ಫಿಲಮ್ ನೋಡಿದ್ರೆ ಹೆಂಗೆ ಏನು ಸ್ಟೋರಿ ಗೊತ್ತಾಗುತ್ತೆ. ತುಂಬಾ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ. ಹೀರೋಯಿನು ಹೀರೋ ತುಂಬಾ ಚೆನ್ನಾಗಿ ಆಕ್ಟಿಂಗ್ ಮಾಡೋರೆ. ನಗೋ ಅಂಥದ್ದು, ಅಳೋ ಅಂಥದ್ದು, ಎಲ್ಲ ಒಂದು ಸಾಂಗೇ ಆಗಲಿ ತುಂಬಾ ಚೆನ್ನಾಗಿದೆ. ನಂಗಂತೂ ತುಂಬಾ ಇಷ್ಟ ಆಯ್ತು. ಕನ್ನಡದ ನೋಡಿ, ಉಳಿಸಿ, ಬೆಳೆಸಿ, ಹರಿಸಿ, ಹಾರೈಸಿ, ಈ ಪಿಕ್ಚರ್ ಬಂದು ನೋಡಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಕರ್ನಾಟಕ ಜನತೆ ಪ್ರೀತಿ ಕೊಡಿ, ಬಂದು ಥಿಯೇಟ್ರಲ್ಲೇ ನೋಡಿ, ಮೊಬೈಲಲ್ಲಿ ನೋಡಬೇಡಿ, ಬಂದು ಥಿಯೇಟ್ರಲ್ಲಿ ನೋಡಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಅದೇ ತುಂಬಾ ಚೆನ್ನಾಗಿದೆ. ಇವಾಗಂತೂ ನಿಜವಾಗ್ಲೂ ಅವ್ರು ಹೊಸಬ್ರು ಅನ್ನೋ ಥರ ಮಾಡೋದೇ ಇಲ್ಲ. ಏನೋ ಒಂದು 10 ವರ್ಷದಿಂದ ಮಾಡ್ತಾವ್ರೇನೋ ಹೀರೋ ಆಕ್ಟರ್ ಆ ಥರ ಮಾಡ್ತಾವ್ರೆ. ಯಾರು ಒಂದು ಆಕ್ಟಿಂಗ್ ಅಂತ ಮಾಡಲ್ಲ. ಒಂದು ಅವ್ರು ಮಾಡ್ಬೇಕಂದ್ರೆ ಒಂದು ಕಲೆ ಇರಬೇಕು, ಆ ಕಲೆ ಹೀರೋ ಇದೆ, ತುಂಬಾ ಚೆನ್ನಾಗಿ ಮಾಡೋರೆ ಅಂತ ಹೇಳಕ್ ಇಷ್ಟಪಡ್ತೀನಿ. ಬಂದು ಇಲ್ಲಿ ಥಿಯೇಟರ್ ನೋಡಿ ಅಂತ ಹೇಳಕ್ ಇಷ್ಟಪಡ್ತೀನಿ. Thank you.
But ತುಂಬಾ ಸೀರಿಯಸ್ ಆಗಿ ಹಾ, ಸ್ಟೋರಿ ಓರಿಯೆಂಟೆಡ್ ಮೂವಿ ಇದೆ.
ಸ್ಟೋರಿ ಓರಿಯೆಂಟೆಡ್.
ಸೊ ಆರಾಮ್ಸೆ ಕುತ್ಕೊಂಡು ಫ್ಯಾಮಿಲಿ ಎಲ್ಲ ಬಂದು ನೋಡುವಂಥ ಸಿನಿಮಾ ಆ್ಯಂಡ್ ಯೂತ್ಸ್ ಬಂದು ನೋಡುವಂಥ ಸಿನಿಮಾ ಸರ್. ಕಾನೂನನ್ನ ಯಾರು ಕೈಗೆತ್ಕೋಬಾರ್ದು ಅನ್ನೋದು ತುಂಬಾ ಚೆನ್ನಾಗಿ ಇಲ್ಲಿ ತಿಳಿಸ್ಕೊಟ್ಟಿದ್ದಾರೆ. ಆ್ಯಂಡ್ ಇಲ್ಲಿ ಇನ್ನೊಂದು ಮೆಸೇಜ್ ಏನಿದೆ ಅಂದರೆ, ನ್ಯಾಯ ಕೊಡೋ ಕೈಯೇ ಯಾವಾಗ ಕೊಲೆ ಮಾಡೋದಕ್ಕೆ ಸ್ಟಾರ್ಟ್ ಮಾಡುತ್ತೆ, ಅದನ್ನ ಜನ ಹೇಗೆ ಸ್ವೀಕರಿಸ್ತಾರೆ ಅನ್ನೋದು ಇದೆ. ತುಂಬಾ ಚೆನ್ನಾಗಿದೆ.
ಹೀರೋ ಆಕ್ಟಿಂಗ್ ಇಷ್ಟ ಆಯ್ತಾ?
ಹೀರೋ ಆಕ್ಟಿಂಗ್ ಇಷ್ಟ ಆಯ್ತು. ಹೀರೋ ಇಷ್ಟ ಆದ್ರೂ ಆಕ್ಟಿಂಗು ಇಷ್ಟ ಆದ್ರು.
ಹೀರೋಯಿನ್ ಇಷ್ಟ ಆಗಿಲ್ಲ.
ತಾನೇ ಆಪರೇಷನ್ ಲಂಡನ್ ಕೆಫೆ ಅಂತ ಅಂದ್ಬಿಟ್ಟು ಸಿನಿಮಾ ನೋಡ್ಕೊಂಡ್ ಬಂದ್ವಿ. ಆ ಸಿನಿಮಾ ಹೆಸರು ಆಪರೇಷನ್ ಲಂಡನ್ ಕೆಫೆ. ಸೊ ಆಪರೇಷನ್ ಅಂದ್ರೆ ಏನು ಬ್ರೋ? ಇವಾಗ ನಾನು ಹೇಳ್ತೀನಲ್ಲ, ನೋಡಿ, ಇಂಥವ್ರಿಗೆಲ್ಲ ನಾನು ಹೇಳೋದೊಂದೇ, ಈ ಸಿನಿಮಾದಲ್ಲಿ ವಿಲನ್ ಅಂತ ಅಂದ್ಬಿಟ್ಟು ಯಾರು ಇಲ್ಲ. ನಿಮಗೆ ಈ ಸ್ಟೋರಿ ನೀವು ನೋಡಿದ್ರೆ, ಟೀಸರ್ ನೋಡಿದ್ರೆ, ಟ್ರೈಲರ್ ನೋಡಿದ್ರೆ ನಿಮ್ಗೆ ಗೊತ್ತಾಗ್ಬಿಡುತ್ತೆ. ಈ ಸಿನಿಮಾದಲ್ಲಿ ವಿಲನ್ ಅಂತ ಅಂದ್ಬಿಟ್ಟು ವಿಲನ್ ಅಂತ ಇಲ್ವೇ ಇಲ್ಲ. ಈ ಸಿನಿಮಾದಲ್ಲಿ ವಿಲನ್ ಬಂದ್ಬಿಟ್ಟು ಕಾಡು, ಫಾರೆಸ್ಟ್. ಅದು ಎಷ್ಟು ಕಷ್ಟ ಕೊಡಿದೆ ಅಂದ್ರೆ ಸಿನಿಮಾ ಟೀಮ್ಗೆ, ಅಂತ ಲೊಕೇಶನ್ಗಳೆಲ್ಲ ಎಲ್ಲೆಲ್ಲಿ ಹುಡುಕಿದಾರೋ ಗೊತ್ತಿಲ್ಲ. ಸಖತ್ ಲೊಕೇಶನ್ ಅಲ್ಲಿ ಸೂಪರ್ ಆಗಿ ತೆಗೆದಿದ್ದಾರೆ. ಒಂದೇ ಒಂದು ಮಾತಾಡ್ತೀನಿ, ಅಣ್ಣ!
ಫ್ರೈಡ್ ಚಿಕನ್ ತಿನ್ಬೇಕಾದ್ರೆ ನಾನು ಹೋಗ್ತೀನಿ KFC. Fried chicken ತಿನ್ಬೇಕಾದ್ರೆ ನಾನು ಹೋಗ್ತೀನಿ KFC. ಆದ್ರೆ ಒಳ್ಳೆ ಸ್ಯಾಟಿಸ್ಫ್ಯಾಕ್ಷನ್ ಸಿನಿಮಾ ನೋಡ್ಬೇಕಂದ್ರೆ ನೀವು ನೋಡ್ಬೇಕಾಗಿರೋದು OLC. So OLC cinema ನೋಡಿ, ಪ್ರತಿಯೊಬ್ಬರಿಗೂ ಇಷ್ಟ ಆಗುತ್ತೆ. ತುಂಬಾ ಒಂದು ಯೂನಿಕ್ ಆಗಿ ಆಕ್ಷನ್ ಅಲ್ಲಿ ನಿಮ್ಗೆ ಲವ್ ಟ್ರ್ಯಾಕ್ ಇಟ್ಕೊಂಡು, ಅಣ್ಣ, ನಾವೊಬ್ಬ ಹುಡುಗ ಒಂದು ಹುಡುಗಿ ಬಂದು ನೋಡಿ ಕೂತ್ಕೊಂಡ್ರೆ, ಒಂದು ಫ್ಯಾಮಿಲಿ ಬಂದು ಕೂತ್ಕೊಂಡ್ರೆ ಏನೇನ್ ಬೇಕು, ಏನೇನ್ ಮಜಾ ಮಾಡ್ಬೇಕು, ಅದೆಲ್ಲ ಸಿನಿಮಾದಲ್ಲಿ ಕಂಟೆಂಟ್ ಇದೆ. ಸೊ ಪ್ರತಿಯೊಬ್ಬರು ಬಂದ್ಬಿಟ್ಟು ಸಿನಿಮಾ ನೋಡಿ, ಆಪರೇಷನ್ ಲಂಡನ್ ಕೆಫೆ. ಒಂದ್ ಇನ್ನೊಂದ್ ಮಾತು, ಅಣ್ಣ ಅಣ್ಣ ಜೋಶ್ ಅಣ್ಣ, ಅಣ್ಣ ತಿಂಗಳಿಗೆ ಒಂದ್ಸಲ ಕೊಡ್ತಾರೆ ರೇಷನ್, ತಿಂಗಳಿಗೆ ಒಂದ್ಸಲ ಕೊಡ್ತಾರೆ ರೇಷನ್. ಆದ್ರೆ ಆಪರೇಷನ್ ಲಂಡನ್ ಕೆಫೆ cinema full action, full action. ಗನ್ಗಳು ಇಟ್ಕೊಂಡು ಒಬ್ಬೊಬ್ರು ಹೊಡೆದಾಡ್ತಿದ್ರೆ, ಹೆಂಗ್ ಹೊಡೆದಾಡ್ತಿದಾರೆ ಅಂದ್ರೆ ಆಕ್ಷನ್ ಸೀನ್ ಕೆಲವೊಂದು ರಿಯಲ್ ಫೈಟ್ ಗಳು ಮಾಡಿದಾರೆ. ರಿಯಲ್ ಫೈಟ್ ಅಂದ್ರೆ ಯಾವ ತರ ಅಂದ್ರೆ, ಅದನ್ನ ಇವಾಗ ನೀವು ನಾರ್ಮಲ್ ಸಿನಿಮಾ ನೋಡ್ಬೇಕಾದ್ರೆ ನಿಮ್ಗೆ ಗೊತ್ತಾಗುತ್ತೆ, ನೀವು ಟಚ್ ಮಾಡಿದ ತಕ್ಷಣ ಅಷ್ಟು ದೂರ ಆರೋಗೋದು, ಈ ತರ ಡೂಪು, ಈ ತರ ಬಿಲ್ಡಪ್ ಫೈಟ್ಸ್ ಇಲ್ಲ. ರಿಯಲ್ ಆಗಿ ಫೈಟ್ ಮಾಡಿದ್ದಾರೆ, ಪಕ್ಕಾ ಪ್ಯೂರ್ ಆಗಿ ರಿಯಲ್ ಫೈಟ್ ಇಟ್ಕೊಂಡು ಸಕ್ಕಾಗಿ ಮಾಡಿದ್ದಾರೆ. ಸೊ ನೀವು ಒಂದ್ಸಲ ಎಲ್ಲ ಸಿನಿಮಾ ನೋಡಿದ್ರೆ ನಿಮ್ಗೆ ಒಂದು ಐಡಿಯಾ ಬರುತ್ತೆ, ಗೊತ್ತಾಗ್ಬಿಡುತ್ತೆ. ಅಣ್ಣ
ಅಣ್ಣ.
ಇಷ್ಟು ದಿವಸಕ್ಕೆ ನನ್ಗೆ ಒಂದ್ಸಲಿ ಸಿಕ್ಕಿ ಜೋಶು. ಅಣ್ಣ, ಮದ್ವೆ ಆದ್ಮೇಲೆ ಎಲ್ಲರೂ ಮಾಡ್ತಾರೆ ಫಸ್ಟ್ ನೈಟ್.
ಮದ್ವೆ ಆದ್ಮೇಲೆ ಎಲ್ಲರೂ ಮಾಡ್ತಾರೆ ಫಸ್ಟ್ ನೈಟ್.
ಹಾ, ಮದ್ವೆ ಆದ್ಮೇಲೆ ಎಲ್ಲರೂ ಮಾಡ್ತಾರೆ ಫಸ್ಟ್ ನೈಟ್. ಆದ್ರೆ ಆಪರೇಷನ್ ಲಂಡನ್ ಕೆಫೆ ಸಿನಿಮಾದಲ್ಲಿ ಮಾಡಿರೋದೆಲ್ಲ ರಿಯಲ್ ಫೈಟ್. ಸೊ ಪ್ರತಿಯೊಂದು ರಿಯಲ್ ಫೈಟ್ ನಿಮಗೆ ನಾನು ನೋಡಿದ್ರೆ ಗೊತ್ತಾಗ್ಬಿಡುತ್ತೆ ನಿಮಗೆ ಅದು. ಮತ್ತೆ ಮೇಘಾ ಶೆಟ್ಟಿ ಅವರು, ಕವಿ ಶೆಟ್ಟಿ ಅವರು ಲವ್ ಸೀನ್ಸು ತುಂಬಾ ಚೆನ್ನಾಗಿ ಬಂದಿದೆ. ಒಂದು ಹೆಣ್ಣಿಗೆ ಹೆಣ್ಣೆ ಶತ್ರು, ಅದು ನಾನು ಆಗ್ಲೇ ಹೇಳಿದೆ, ಇವಾಗಲೇ ಹೇಳ್ತಾ ಇದ್ದೀನಿ. So ಎಲ್ಲ ನೋಡಿ, ನಿಮಗೆ ಇಷ್ಟ ಆಗುತ್ತೆ. 100% ಪ್ರತಿಯೊಬ್ಬರು ಇಷ್ಟ ಆಗುತ್ತೆ. ನಿಮ್ಗೆ ಏನ್ ಬೇಕು ಎಲಿಮೆಂಟ್ಸ್, ಎಲ್ಲ ಎಲಿಮೆಂಟ್ಸ್ ಇರುವಂತ ಸಿನಿಮಾ ಆಪರೇಷನ್ ಲಂಡನ್ ಕೆಫೆ. ಒಂದ್ಸಲ ನೋಡಿ, ನಿಮಗೆ ಗೊತ್ತಾಗುತ್ತೆ. ಜೈ ಕನ್ನಡ, ಜೈ ಹಿಂದ್.
ಅವ್ನು ಗುರೈಸ್ತಾರೆ.
ಮೊದಲನೇದಾಗಿ ಎಲ್ಲ ಮೀಡಿಯಾ ಮಿತ್ರರಿಗೆ ನನ್ನ ಇಡೀ ತಂಡದ ಪರವಾಗಿ ನಾನು ಧನ್ಯವಾದಗಳನ್ನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೊ ನಮಗೆ ಡೇ ಒನ್ನಿಂದ, ನಾವು ಯಾವಾಗ ಪ್ರಮೋಷನ್ಸ್ನ ಶುರು ಮಾಡಿದ್ವಿ, ಆ ಡೇ ಒನ್ನಿಂದ ಇವತ್ತು ರಿಲೀಸ್ ಆಗಿದೆ ಸಿನಿಮಾ. ಇವತ್ತಿನವರೆಗೂ ನಮ್ಮ ಜೊತೆಗಿದ್ದು ಎಲ್ಲರೂ ತುಂಬ ಸಹಾಯ ಮಾಡಿದ್ದೀರಾ. ಎಲ್ಲ ಕಡೆ ಪ್ರಚಾರದ ವಿಷಯವಾಗಿನೂ ಕೂಡ ತುಂಬಾ ಸಹಾಯ ಮಾಡಿದ್ದೀರಾ. ಯಾಕಂದರೆ ನಿಮ್ಮ ಥ್ರೂನೇ ನಾವು ನಮ್ಮ ಎಲ್ಲ ವೀಕ್ಷಕರನ್ನ ಹಾಗೂ ಪ್ರೇಕ್ಷಕರನ್ನ ತಲುಪೋದಕ್ಕೆ ಸಾಧ್ಯ. ನಿಮ್ಮೆಲ್ರಿಗೂ ಮೊದಲನೇದಾಗಿ thank you so much. And ಇವತ್ತು ಸಿನಿಮಾ ರಿಲೀಸ್ ಆಗಿದೆ. ಹಾಗೆ ದಯವಿಟ್ಟು ಎಲ್ಲರೂ ಫ್ಯಾಮಿಲಿ ಸಮೇತ, ಒಂದು ಹೊಸ ತಂಡ.
ಸರ್ ಬನ್ನಿ.
ಡೈರೆಕ್ಟರ್ ಸರ್, ಬನ್ನಿ ಬನ್ನಿ ಬನ್ನಿ.
ಇಲ್ಲಿ ಬನ್ನಿ ಬನ್ನಿ.
ಒಂದು ಹೊಸ ತಂಡ ನಿಮ್ಮೆಲ್ಲರನ್ನು ಮನರಂಜಿಸೋದಕ್ಕೋಸ್ಕರ ಒಂದು ಹೊಸ ಪ್ರಯತ್ನನ ಮಾಡಿದ್ದೀವಿ ಎಲ್ಲರೂ ಸೇರಿ. ಯಾವುದೇ ಒಂದು ಕ್ವಾಲಿಟಿಯಲ್ಲಿ ಕಾಂಪ್ರಮೈಸ್ ಆಗದೆ ಪ್ರತಿಯೊಂದರಲ್ಲೂ ಕೂಡ ನಾವು ಎಷ್ಟು ನಮ್ಮ ಕೈಲಾಗುತ್ತೋ ಅಷ್ಟು ಬೆಸ್ಟನ್ನ ನಾವು ಕೊಡೋದಕ್ಕೆ ಪ್ರಯತ್ನ ಮಾಡಿದ್ದೀವಿ. ಸೊ ಈಗ ಈ ಒಂದು ಸಿನಿಮಾನ ನಿಮಗೆ ಒಪ್ಸಿದೀವಿ. ಈ ಸಿನಿಮಾನ ಗೆಲ್ಸೋದು ನಿಮ್ಮ ಕೈಲಿದೆ ಅಂತ ನಾನು ನಿಮ್ಮೆಲ್ಲರ ಹತ್ರ ಕೇಳ್ಕೊಳ್ತಾ ಇದ್ದೀನಿ. Thank you.
ಎಲ್ಲ ಮೀಡಿಯಾದವರಿಗೂ ನಮಸ್ತೆ, thank you. Day ಒನ್ನಿಂದ ನೀವೆಲ್ಲ ಸಪೋರ್ಟ್ ಮಾಡಿ ಸಿನಿಮಾನ ಇಲ್ಲಿ ತನಕ ತಂದಿದ್ದೀರಿ. ಸೊ ಇವತ್ತು ರಿಲೀಸ್ ಆಗಿದೆ, ತುಂಬ ಚೆನ್ನಾಗಿ ಎಲ್ಲರೂ ರಿವ್ಯೂ ಕೊಡ್ತಾ ಇದ್ದೀರಾ. ಸೊ ಇದು ಕಂಪ್ಲೀಟ್ ಆಗಿ ಒಂದು ಆಡಿಯನ್ಸ್ ತನಕ ರೀಚ್ ಮಾಡುವಂಥ ಎಲ್ಲ ಸಪೋರ್ಟ್ ನೀವೇ ಮಾಡಬೇಕು. ಸೊ ಇದರಲ್ಲಿ ನಮ್ಮ ರಾಘವೇಂದ್ರ ಸರ್ ಮತ್ತು ಪ್ರೊಡಕ್ಷನ್ ಅವರು ಯಾವುದೇ ರೀತಿಯಲ್ಲಿ ಏನೇ ಒಂದು ಸಣ್ಣ ಪಾಯಿಂಟಲ್ಲೂ ಕಾಂಪ್ರಮೈಸ್ ಆಗದೆ ಒಂದು ಅದ್ಭುತವಾಗಿ ಮಾಡಿಕೊಟ್ಟಿದ್ದಾರೆ. So thank you so much ನಿಮ್ಮೆಲ್ಲರ ಸಹಕಾರದಿಂದ. Thank you.
ಎಲ್ರಿಗೂ ನಮಸ್ಕಾರ. ಇದೊಂದು ತುಂಬ ಇವತ್ತು ಸಿನಿಮಾ ರಿಲೀಸ್ ಆಗ್ತಿದೆ ಅನ್ನೋದು ಒಂದು ಸಂತೋಷ. ನೀವು ಆಲ್ರೆಡಿ ಸಿನಿಮಾ ನೋಡಿದ್ದೀರಾ, ನಿಮ್ಮ ಅಭಿಪ್ರಾಯಗಳು ನಾವು ಹೇಳೋದಕ್ಕಿಂತ ನಿಮಗೆ ತುಂಬ ಚೆನ್ನಾಗಿ ಗೊತ್ತಿರುತ್ತೆ ಸಿನಿಮಾ ಹೇಗಿದೆ ಅನ್ನೋದು. ಬಟ್ ಆ್ಯಸ್ ಅ ಡೈರೆಕ್ಟರ್ ಆಗಿ ನನ್ನೊಂದು ವಿಶೇಷವಾದ ನಿಮ್ಮ ಹತ್ರ ಒಂದು ಕೋರಿಕೆ ಏನಂತಂದರೆ, ಈ ಸಿನಿಮಾ ಒಂದು ಸಣ್ಣ ಪುಟ್ಟದಾಗಿ ಯಾವುದೋ ಒಂದು ಸಣ್ಣ ಒಂದು ಜರ್ನಿ ಅಲ್ಲ ಸಿನಿಮಾ ಇದು. ಇದರ ಒಂದೊಂದು 3.5 ವರ್ಷದ ಒಂದು ಜರ್ನಿ, ಎಂಟೈರ್ ಟೀಮ್ದು, including artist, technicians, including my producers. So ಇಲ್ಲಿ ಏನಂದರೆ ನಾರ್ಮಲ್ ಆಗಿ ಆಸ್ ಎ ನಾನು ಇದು ನನ್ನ ಸ್ಪೆಷಲಿ ಇದು ನನ್ನ ಮೊದಲನೇ ಸಿನಿಮಾ ಆ್ಯಸ್ ಎ ಡೈರೆಕ್ಟರ್ ಆಗಿ. ಸೊ ಇಲ್ಲಿವರೆಗೂ ಒಬ್ಬ ಕೋ ಡೈರೆಕ್ಟರ್, ಅಸೋಸಿಯೇಟ್ ಡೈರೆಕ್ಟರ್ ಆಗಿ ನಾನು ಏನು ಕೆಲಸ ಮಾಡಿದ್ದೀನಿ, ಆ ಕೆಲಸದಲ್ಲಿ ನಾನು ಏನೇ ಮಾಡೋ ಒಂದು ಶಾರ್ಟ್ ಟರ್ಮಲ್ಲಿ ನನ್ನ ಸಿನಿಮಾ ಮುಗ್ದೋಗ್ತಾ ಇತ್ತು. ಬಟ್ ಅದೇನೋ ಒಂದು ಈ ಟೀಮ್ ಜೊತೆ ಒಂದು ಬಾಂಡಿಂಗ್ ಬೆಳಿಬೇಕಿತ್ತು ಅಥವಾ ಒಂದು ಟೆಕ್ನಿಕಲಿ ಮಟ್ಟಕ್ಕೆ ನಾವು ಬರಬೇಕಿತ್ತು ಅನ್ನೋ ಕಾರಣಕ್ಕೇನೋ it was a long journey for the movie. So ಇವತ್ತು ಸಿನಿಮಾ ನಿಮ್ಮ ಮುಂದೆನೇ ಇದೆ. ಆ್ಯಂಡ್ ನಮ್ಮ ಸಿನಿಮಾದ ಬಗ್ಗೆ ನಾವೇ ಜಾಸ್ತಿ ಮಾತಾಡ್ಕೋಬಾರ್ದು. ಸೊ ಇಷ್ಟು ದಿನ ನಮ್ಮ ಸಿನಿಮಾದ ಬಗ್ಗೆ, ನಮ್ಮ ಟೀಮ್ ಬಗ್ಗೆ ಎಲ್ಲ ಮಾತಾಡಿದ್ದಾಯಿತು. ಇನ್ನೇನಿದ್ರು ಆಡಿಯನ್ಸ್ಗಳು ಮಾತಾಡಬೇಕು. ನನಗೊತ್ತು ಕನ್ನಡ ಸಿನಿಮಾದ ಆಡಿಯನ್ಸು ಯಾವುದೇ ಕಾರಣಕ್ಕೊಂದು ಯಾವುದೇ ಒಂದು ಒಳ್ಳೆ ಸಿನಿಮಾ ಬಂದಿದ್ದರೆ ತಿರಸ್ಕರಿಸಿದ್ದಿಲ್ಲ. ಸೊ ಎಲ್ಲ ಸಿನಿಮಾಕ್ಕೂ ಸಪೋರ್ಟ್ ಮಾಡ್ತಾರೆ. ಆ್ಯಂಡ್ ಈ ಸಿನಿಮಾದಲ್ಲಿ ವಿಶೇಷವಾಗಿ ಕಂಟೆಂಟ್ಸ್ ಇದೆ, ಎಮೋಷನ್ಸ್ ಇದೆ, ಲವ್ ಇದೆ, ಫ್ಯಾಮಿಲಿ ಇದೆ, ಆ್ಯಂಡ್ ಆ್ಯಕ್ಷನ್ ಇದೆ, ಪ್ರತಿಯೊಂದು ಇದರಲ್ಲಿ ಫಿಲ್ ಆಗಿದೆ. ಬಟ್ ನಿರ್ದೇಶಕನಾಗಿ ನಾನು ಅದನ್ನು ಹೇಳ್ತಾ ಇದ್ದೀನಿ, ಬಟ್ ಆಡಿಯನ್ಸ್ ಆಗಿ ನೀವು ನೋಡಿದ ತಕ್ಷಣ ನಿಮ್ಮ ಸ್ವಂತ ಅಭಿಪ್ರಾಯಗಳೇನಿದೆ ಅದನ್ನು ದಯವಿಟ್ಟು ಎಲ್ಲ ಕಡೆ ಶೇರ್ ಮಾಡಿ. ಸಿನಿಮಾ ಗೆಲ್ಲುವುದಕ್ಕೆ ಏನು ಸಾಧ್ಯನೋ ಅದು ನಿಮ್ಮ ಕಡೆಯಿಂದ ಮಾಡಿ. ಯಾಕಂದರೆ ಒಂದು ಸಿನಿಮಾ ಗೆದ್ರೆ ಇನ್ನು 10 ಸಿನಿಮಾ ಮತ್ತೆ ರೆಡಿ ಆಗುತ್ತೆ. ಇವನ್ ನನ್ನ ಪ್ರೊಡ್ಯೂಸರ್ ಈ ಸಿನಿಮಾ ಗೆದ್ರೆ ಇನ್ನೊಂದು ಸಿನಿಮಾ ಮಾಡುವಂಥ ಹುಮ್ಮಸ್ ಅವರೊಳಗೆ ಬರುತ್ತೆ. ಸೊ ಅದು ಬಂದವಾಗ ಇನ್ನೊಂದಿಷ್ಟು ಜನ ಟೆಕ್ನಿಷಿಯನ್ಸ್ಗೆ, ಆರ್ಟಿಸ್ಟ್ಗೆ ಕೆಲಸ ಸಿಗುತ್ತೆ. ಆ್ಯಂಡ್ ಆ ಕಾರಣಕ್ಕೆ ನಿಮ್ಮನ್ನು ಕೇಳ್ತಿಲ್ಲ, ಸಿನಿಮಾದಲ್ಲಿ ನ್ಯಾಯ ಇದೆ, ಆ ನ್ಯಾಯ ಇದೆ ಅಂತ ನಿಮಗೆ ಅನಿಸಿದ್ರೆ ಸಿನಿಮಾನ ದಯವಿಟ್ಟು ಗೆಲ್ಲಿಸಿ. And thank you so much ನಿಮ್ಮೆಲ್ಲ ಮೀಡಿಯಾ ಮಿತ್ರರಿಗೆ ಸಹ. ಯಾಕಂದರೆ ನನ್ನ ಸಿನಿಮಾದ ಟಿಲ್ here ಈ ಕ್ಷಣದ ಜರ್ನಿವರೆಗೂ ನಮ್ಮ ಜೊತೆಗಿದ್ರಿ. ಇದೇ ರೀತಿಯ ಸಪೋರ್ಟನ್ನು ಸಿನಿಮಾ ಸಕ್ಸಸ್ ಆಗೋದಕ್ಕೂ ಕೊಡಿ ಆ್ಯಂಡ್ ಮುಂದೂ ನಮ್ಮ ಜೊತೆ ನಿಂತ್ಕೊಳ್ಳಿ ಅಂತ ಹೇಳ್ಬೋದು. Thank you. Cameraman sir.
Vijay Vijay.
ಎಲ್ರಿಗೂ ನಮಸ್ಕಾರ, ಎಲ್ಲ ಮಾಧ್ಯಮ ಮಿತ್ರರಿಗೆ. ನಮ್ಮ ಸಿನಿಮಾನ ಡೇ ಫಸ್ಟ್ ಅಂದರೆ ಪೋಸ್ಟರ್ ಲಾಂಚ್ ಆದಾಗಿಂದ ಇಲ್ಲಿವರೆಗೂ ನೀವು ನಮ್ಮ ಜೊತೆಗೆ ಸಪೋರ್ಟ್ ಆಗಿ ನಿಂತಿದ್ರಿ. ನಿಮ್ಮೆಲ್ಲರ ಸಪೋರ್ಟಲ್ಲಿ ನಾವು ಇವತ್ತು ಸಿನಿಮಾವನ್ನು ಇವತ್ತು ರಿಲೀಸ್ ಮಾಡಿದ್ದೀವಿ. ಇದೊಂದು ಒಳ್ಳೆ ಕಂಟೆಂಟ್ ಬೇಸ್ ಸಿನಿಮಾ. ಸೊ ಅದಕ್ಕೆ ನಮ್ಮ ಪ್ರೊಡಕ್ಷನ್ ಹೌಸಿಂದ ನಾವು ಯಾವುದೇ ಕಾಂಪ್ರಮೈಸ್ ಆಗದೆ ಒಂದು ಒಳ್ಳೆ ಸಿನಿಮಾನ ಇಂಡಸ್ಟ್ರಿಗೆ ಕೊಟ್ಟಿದ್ದೀವಿ ಅನ್ನೋ ಒಂದು ಖುಷಿ ಇದೆ. ಸೊ ಇನ್ನೂ ಎಲ್ಲ ಕರ್ನಾಟಕದ ಜನತೆ ಆಶೀರ್ವಾದ ಮಾಡಬೇಕು, ತಮ್ಮೆಲ್ಲರ ಸಪೋರ್ಟ್ ಬೇಕು ಅಂತ ಈ ಮೂಲಕ ಕೇಳ್ಕೊಳ್ತೇನೆ. Thank you.
ನಮ್ಮ ನಿರ್ಮಾಪಕರು ಒಂದು ವಂಡರ್ಫುಲ್ ಕಂಟೆಂಟ್ ಇರತಕ್ಕಂಥ ಸಿನಿಮಾ ಈಗ ರಿಲೀಸ್ ಮಾಡಿದ್ದಾರೆ. ನೀವೆಲ್ಲ ನೋಡಿದ್ದೀರಾ, ಆಡಿಯನ್ಸ್ ನೋಡ್ತಾರೆ. ಸೊ ಹಾಗಾಗಿ ಅದ್ರ ಜೊತೆಲಿ ನಮ್ಮ ನಿರ್ದೇಶಕರು ಎಕ್ಸಲೆಂಟಾಗಿ ಡೈರೆಕ್ಷನ್ ಮಾಡಿದ್ದಾರೆ. ಮತ್ತು ನಮ್ಮ ನಟರೆಲ್ಲ ಅತ್ಯದ್ಭುತ ನಟರು. ಮೇಘಾ ಶೆಟ್ಟಿ ಇರ್ಬೋದು, ಕವಿ ಶೆಟ್ಟಿ ಇರ್ಬೋದು, ಶಿವಾನಿ ಇರ್ಬೋದು, ಎಲ್ಲರೂ ಪ್ರತಿಯೊಬ್ಬರು ಯಾರ್ಯಾರು ನಟನೆ ಮಾಡಿದ್ದಾರೆ ಎಲ್ಲರೂ ತುಂಬ ಕಷ್ಟಪಟ್ಟು ವಂಡರ್ಫುಲ್ಲಾಗಿ ಮಾಡಿದ್ದಾರೆ. ಹೆಂಗೆ ಕಷ್ಟಪಟ್ಟರು ಅಂತ, ಸಾರಿ, ಹೆಂಗೆ ಕಷ್ಟಪಟ್ಟರು ಅಂತಂದರೆ, ನಾವು ಅವ್ರಿಗೆ ಆಯ್ಕೆ ಮಾಡ್ತಿದ್ದಂಥ ಸ್ಥಳಗಳೆಲ್ಲ ನಿಂತ್ಕೊಳ್ಳೋಕ್ಕೂ ಆಗ್ತಿರ್ಲಿಲ್ಲ, ಆ್ಯಕ್ಟಿಂಗ್ ಮಾಡೋದು ತುಂಬ ಕಷ್ಟ ಆಗ್ತಿತ್ತು. ಆದರೂ ಸಹ ಯಾವುದೇ ರೀತಿ ಅವ್ರ ತೊಂದರೆ ಇಲ್ಲದೆ ಇರೋ ಥರ ವಂಡರ್ಫುಲ್ ಆಗಿ ಆ್ಯಕ್ಟಿಂಗ್ ಮಾಡಿದ್ದಾರೆ. ಅವ್ರ ನಟನೆ ಏನು ಅಂತ ತೋರಿಸಿದ್ದಾರೆ. ನಾವು ರಿಲೀಸ್ ಆಗಕ್ಕೆ ಮುಂಚೆ ಅಂತಂತಂದರೆ ಇದ್ರ ಬಗ್ಗೆ ಸಂಪೂರ್ಣವಾಗಿ ಮಾಹಿತಿ ಎಲ್ಲ ಸಂಪೂರ್ಣವಾಗಿ ಹೇಳ್ಬೋದಿತ್ತು. ಈಗಾಗಲೇ ಇವತ್ತು ರಿಲೀಸ್ ಆಗಿದೆ, ನೀವೆಲ್ಲರೂ ಕೂಡ ನೋಡಿದ್ದೀರಾ ಮತ್ತು ಆಡಿಯನ್ಸ್ ನೋಡ್ತಾರೆ. ಅವ್ರ ರಿಪೋರ್ಟ್ಗಳು ತೊಗೊಂಡು ನೀವು ಅವ್ರಿಗೆ ಶೇರ್ ಮಾಡಿ ಮತ್ತು ನಮ್ಗೆ ಸಪೋರ್ಟ್ ಮಾಡಿ ಈ ಸಿನಿಮಾ ಗೆಲ್ಲಿಸ್ಕೊಡಿ ಅಂತ ಅಂದ್ಬಿಟ್ಟು ಹೇಳ್ತೀನಿ. Thank you.